ಈ ಮನೇಲಿ ಹಿಡನ್ ವಾಕಿಂಗ್ ಕ್ಲಾಸೆಟ್ ಕೂಡ ಇದೆ. ಎಷ್ಟು ಹ್ಯೂಜ್ ಆದಂಥ ಬಾಲ್ಕನಿ ಇದೆ. ಈ ಮನೆ ಕಂಪ್ಲೀಟ್ಲಿ ಟೀಕ್ ವುಡಲ್ಲಿ ವರ್ಕ್ ಮಾಡಿದ್ದಾರೆ. ಪಾರ್ಕ್ ಎದುರುಗಡೆನೆ ಮನೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ 360 Mysore Properties. So Vijayanagar fourth ಸ್ಟೇಜಲ್ಲಿ ಯಾರೆಲ್ಲ ಒಂದು ಬಜೆಟ್ ಫ್ರೆಂಡ್ಲಿ 30-40 ಡೈಮೆನ್ಷನ್ ಇರುವಂಥ ಮನೆ ನೋಡ್ತಿದ್ದೀರಾ, ಸೊ ನಿಮಗೋಸ್ಕರ ಒಂದು ಒಳ್ಳೆ ಮನೆ ತಗೊಂಡು ಬಂದಿದ್ದೀವಿ. ಬನ್ನಿ, ಮನೆ ಹೇಗಿದೆ ತೋರಿಸ್ತೀನಿ. ಮನೆ ಒಳಗೂ ಹೋಗೋಕ್ಕೂ ಮುಂಚೆ ಈ ಮನೆ ಎದುರುಗಡೆನೆ ಪಾರ್ಕ್ ಇರೋದ್ರಿಂದ ನಿಮಗೆ ಬೆಳಕಿಗೆ ಗಾಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ನೀವು ನೋಡ್ಬೋದು, ಮನೆ ಎದುರುಗಡೆ ಎರಡು ಕಾರ್ ಪಾರ್ಕ್ ಮಾಡ್ಕೊಳ್ಳೋಷ್ಟು ಜಾಗ ಇದೆ. ಮನೆ ಒಳಗಡೆನೂ ಕೂಡ ನಿಮಗೆ ಒಂದು ಕಾರ್ ಮತ್ತೆ ಎರಡು ಬೈಕ್ ಕೂಡ ಪಾರ್ಕ್ ಮಾಡ್ಕೊಳ್ಳೋಷ್ಟು ಜಾಗ ಇದೆ. ಬನ್ನಿ, ಮನೆ ಒಳಗೆ ಹೇಗಿದೆ ತೋರಿಸ್ತೀನಿ. ಇನ್ನು ಗೇಟ್ ವಿಚಾರಕ್ಕಂತ ಬಂದರೆ ಅವರು ಕಂಪ್ಲೀಟಾಗಿ SS ಸ್ಟೀಲ್ಸ್ನ ಯೂಸ್ ಮಾಡಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ನಿಮಗೆ ಒಂದು ಕಾರ್ ಪಾರ್ಕ್ ಮಾಡ್ಬೋದು, ಜೊತೆಗೆ ಎರಡು ಬೈಕ್ ಕೂಡ ನಿಲ್ಲಿಸ್ಕೋಬೋದು. ಮನೆ ಸುತ್ತ ನಿಮಗೆ ಸೇಫ್ಟಿ ಗ್ರಿಲ್ಸ್ ಇರೋದ್ರಿಂದ ಸೇಫ್ಟಿಗೆ ಎಲ್ಲ ಎಲ್ಲ ರೀತಿ ಸೆಕ್ಯೂರ್ ಆಗಿ ಇರ್ಬೋದು. ಇನ್ನು ಸಂಪ್ ವಿಚಾರಕ್ಕಂತ ಬಂದರೆ ಇದು 12,000 ಲೀಟರ್ ಸಂಪ್ ಆಗಿರುತ್ತೆ. ಆ್ಯಂಡ್ ನೀವು ಇಲ್ಲಿ ಪಾರ್ಕಿಂಗಲ್ಲೂ ಕೂಡ ನಿಮಗೆ ಅವರು ಟೈಲ್ಸ್ ಕೂಡ ಹಾಕೊಟ್ಟಿದ್ದಾರೆ. ಬನ್ನಿ, ಇನ್ನು ಡೀಟೇಲ್ಸ್ ಹೇಳ್ತೀನಿ. ಇನ್ನು ಫೇಸಿಂಗ್ ವಿಚಾರಕ್ಕಂತ ಬಂದರೆ ಇದು ವೆಸ್ಟ್ ಫೇಸಿಂಗ್ ಸೈಟ್ ಆಗಿರುತ್ತೆ ಹಾಗೂ ನಾರ್ತ್ ಫೇಸಿಂಗ್ ಡೋರ್ ಆಗಿರುತ್ತೆ. ಇನ್ನು ಡೋರ್ ವಿಚಾರಕ್ಕಂತ ಇದು ಬಂದರೆ ಕಂಪ್ಲೀಟ್ಲಿ 100% ಟೀಕಿಂದನೇ ಮಾಡಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ವಾಲ್ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ that ನಿಮ್ಗೆ ಇಲ್ಲಿ ಶೋಕೇಸ್ ಐಟಮ್ಸ್ ಕೂಡ ಇಟ್ಕೊಳ್ಳೋಕ್ಕೂ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಸೊ ಹಾಗೆ ಬಂದರೆ ನಿಮ್ಗೊಂದು ಬ್ಯೂಟಿಫುಲ್ ಆದಂಥ ಲಿವಿಂಗ್ ರೂಮ್ ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಟಿವಿ ಕ್ಯಾಬಿನೆಟ್ ಎಷ್ಟು ಒಳ್ಳೆ ಕಲರ್ ಕಾಂಬಿನೇಷನ್ ಇಂದ ಮಾಡಿರುವಂಥ ಟಿವಿ ಕ್ಯಾಬಿನೆಟ್ ಆಗಿದೆ. ಸೊ ನಿಮ್ಗೆ ಇಲ್ಲಿ ಕೂಡ ಶೆಲ್ಫ್ ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ದು ಯಾವುದೇ ರೀತಿ ಶೋಕೇಸ್ ಐಟಮ್ಸ್ ಪ್ರತಿಯೊಂದನ್ನು ಇಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಕೆಳಗಡೆ ಡ್ರಾಸ್ ಕೂಡ ಕೊಟ್ಟಿದ್ದಾರೆ. ಸೊ ಸ್ಟೋರೇಜಿಗೆ ಯಾವುದೇ ರೀತಿ ತೊಂದರೆ ಬರಲ್ಲ ನಿಮಗೆ. ಸೊ ಮೇಲ್ಗಡೆ ಕಂಪ್ಲೀಟ್ ಆಗಿ ಅವರು POP ಇಂದಾನೆ ಮಾಡಿದ್ದಾರೆ. ಇನ್ನು ಜೊತೆಗೆ ವಿಂಡೋಸ್ ಕೂಡ ನಿಮಗೆ ಕಂಪ್ಲೀಟ್ಲಿ ಟೀಕ್ ವುಡ್ಡಿಂದನೇ ಬರುತ್ತೆ. ನೀವು ನೋಡ್ಬೋದು, ಗಾಳಿ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ. ಬನ್ನಿ, ದೇವ್ರ ಮನೆ ಹೇಗಿದೆ ತೋರಿಸ್ತೀನಿ. ಸೊ ಇದು ಈ ಮನೆಯ ದೇವ್ರ ಮನೆ. ನೀವು ನೋಡ್ಬೋದು, ಇದನ್ನು ಕೂಡ ಕಂಪ್ಲೀಟ್ ಆಗಿ ಟೀಕ್ ವುಡ್ಡಿಂದನೇ ಮಾಡಿದ್ದಾರೆ, with glass finishing, matte glass finishing ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಅಟ್ಲೀಸ್ಟ್ ಇಬ್ರು ಕುತ್ಕೊಂಡು ಪೂಜೆ ಮಾಡೋಷ್ಟು ಜಾಗ ಸ್ಪೇಸ್ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ ಕೆಳಗಡೆ ಡ್ರಾಸ್ ಕೂಡ ಕೊಟ್ಟಿದ್ದಾರೆ, ಯಾವುದೇ ರೀತಿ ದೇವ್ರದ್ದು ವಸ್ತು ಕೂಡ ಇಡ್ಬೋದು ಅಂತ. ಸೊ ಅದ್ರ ಪಕ್ಕದಲ್ಲೇ ನಿಮಗೆ ಒಂದು ಮಾಡ್ಯುಲರ್ ಕಿಚನ್ ಕೊಟ್ಟಿದ್ದಾರೆ. ಸೊ ಇಲ್ಲೂ ಅಷ್ಟೇ ನಿಮಗೆ ಎಲ್ಲ ಸಾಫ್ಟ್ ಕ್ಲೋಸಿಂಗ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಚಿಮ್ನಿಗೆ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಮದು ಚಿಮ್ನಿ ಕೂಡ ಹಾಕೋಬೋದು. ನಿಮಗೆ ಅಕ್ವಾಗಾರ್ಡಿಗೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಫ್ರಿಜ್ ಇಡೋಕ್ಕೆ ಕೂಡ ಪ್ರಾವಿಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಪಕ್ಕದಲ್ಲೇ ನಿಮಗೆ ಒಂದು ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಒಂದು ಸ್ಪೇಸ್ ಮಾಡಿದ್ದಾರೆ. ಸೊ that ನಿಮ್ಗೆ ಯಾವುದೇ ರೀತಿ ಜಾಗ ವೇಸ್ಟ್ ಆಗಲ್ಲ. ಇಲ್ಲಿ ನಿಮಗೆ ಸ್ಟೋರೇಜ್ ಯಾವುದೇ ರೀತಿ ನಿಮ್ಮದು ವೇಸ್ಟ್ ಐಟಮ್ಸ್ ಆಗಲಿ ಅಥವಾ ಬೇಡ ಬೇಡ ಆಗಿರೋಂಥ ವಸ್ತುಗಳನ್ನು ಕೂಡ ಇಡೋಕ್ಕೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಬನ್ನಿ, ಮೇಲೆ ಹೇಗಿದೆ ತೋರಿಸ್ತೀನಿ. ಸೊ ಇಲ್ಲಿ ನಿಮಗೆ ಜನರಲ್ ವಾಶ್ರೂಮ್ ಕೂಡ ಫೆಸಿಲಿಟಿ ಕೊಟ್ಟಿದ್ದಾರೆ. ಜೊತೆಗೆ ವಾಶ್ ಬೇಸಿನ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಸೊ ಈ ವಾಶ್ರೂಮಲ್ಲಿ ಅವರು ಎಲ್ಲನೂ ಜಾಗ್ವರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ನಿಮಗೆ ಗೀಸರ್ ಪಾಯಿಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಾನ್ ಸ್ಲಿಪ್ಪರಿ ಟೈಲ್ಸ್ ಕೂಡ ಹಾಕಿದ್ದಾರೆ. ಬನ್ನಿ, ಈ ಮನೆಯ ಫಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಫಸ್ಟ್ ಬೆಡ್ರೂಮ್. ನೀವು ನೋಡ್ತಿರೋ ಹಾಗೆ ಇಲ್ಲೂ ಕೂಡ ನಿಮಗೆ ಎಲ್ಲ ಸಾಫ್ಟ್ ಕ್ಲೋಸಿಂಗ್ ಇರುವಂಥ ಕಬೋರ್ಡ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಡ್ರೆಸ್ಸಿಂಗ್ ಮಿರರ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ನೀವು ನೋಡ್ಬೋದು, ಸ್ಟೋರೇಜ್ಗೆ ಪ್ರತಿಯೊಂದಕ್ಕೂ ಆಪ್ಷನ್ ಇದೆ. ಆ್ಯಂಡ್ ನಿಮ್ಗೆ ಇಲ್ಲಿ AC point ಕೊಟ್ಟಿದ್ದಾರೆ. ನೀವು ಇಲ್ಲೂ ನೋಡ್ಬೋದು, ವಿಂಡೋಸ್ ಎಲ್ಲ ಎಷ್ಟು ಹ್ಯೂಜ್ ಆಗಿದೆ. ಸೊ ಅದೇ ನಾನು ಅವಾಗಲೇ ಹೇಳ್ದಂಗೆ ಬೆಳಕಿಗೆಗಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ. ಸೊ ಮೇಲೆ ಕೂಡ ನಿಮಗೆ ಕಂಪ್ಲೀಟಾಗಿ POPಯಿಂದ ಡಿಸೈನ್ ಮಾಡಿರ್ತಾರೆ. ಆ್ಯಂಡ್ ನಿಮಗೆ AC point ಕೂಡ ಕೊಟ್ಟಿದ್ದಾರೆ. ಬನ್ನಿ, ಮೇಲೆ ಹೇಗಿದೆ ತೋರಿಸ್ತೀನಿ. ಸೊ ಈ ಸ್ಟೇರ್ಸ್ ನಿಮಗೆ ಕಂಪ್ಲೀಟ್ಲಿ ನಾನ್ ಸ್ಕಿಡ್ಡಿ ಟೈಲ್ಸಿಂದ ಮಾಡಿರ್ತಾರೆ. ಜೊತೆಗೆ SS ಸ್ಟೀಲ್ಸಿಂದ ರೈಲಿಂಗ್ಸ್ ಮಾಡಿದ್ದಾರೆ. ಬನ್ನಿ, ಮೇಲೆ ಹೇಗಿದೆ ತೋರಿಸ್ತೀನಿ. ಮೇಲ್ ಬರ್ತಿದ್ದಂಗೆ ನಿಮ್ಗೆ ಒಂದು ಹ್ಯೂಜ್ ಆದಂಥ ಲಿವಿಂಗ್ ರೂಮ್ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ನಿಮಗೆ TV cabinet ಕೊಟ್ಟಿದ್ದಾರೆ. ನೋಡ್ಬೋದು, TV cabinet ಪ್ರತಿಯೊಂದು ಕಲರ್ ಕಾಂಬಿನೇಷನ್, ಈ ಮನೇಲಿ ಯೂಸ್ ಮಾಡಿರುವಂಥ ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬನ್ನಿ, ಈ ಮೇಲ್ಗಡೆ ಇರುವಂಥ ಫಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಮಾಸ್ಟರ್ ಬೆಡ್ರೂಮ್. ಸೊ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಕಿಂಗ್ ಸೈಜ್ ಬೆಡ್ ಹಾಕುವಷ್ಟು ಫೆಸಿಲಿಟಿ ಕೊಟ್ಟಿದ್ದಾರೆ. ಜೊತೆಗೆ AC point ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಿಮಗೆ TV cabinet ಕೊಟ್ಟಿದ್ದಾರೆ. ನಿಮಗೆ ಪ್ರತಿಯೊಂದು ರೂಮಲ್ಲೂ TV cabinet ಇದೆ ಈ ಮನೆಯಲ್ಲಿ. And the unique and the best part of this house and one of my favourite ಅಂತ ಹೇಳ್ಬೋದು, ವಾಕಿಂಗ್ ಕ್ಲಾಸೆಟ್. ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ಸಾಫ್ಟ್ ಕ್ಲೋಸಿಂಗ್ ಆಗಿರುತ್ತೆ. ಆ್ಯಂಡ್ ನಿಮ್ಗೆ ಇಲ್ಲಿ ಸ್ಲೈಡಿಂಗ್ ಡೋರ್ ಕೂಡ ಇದೆ. ನಿಮಗೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿ ಸೊ that ಅಲ್ಲಿ ಹೋಗುವಂಥದ್ದು ಕೂಡ ಫೆಸಿಲಿಟಿ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೇ ವಾಶ್ರೂಮ್ ಇದೆ. ಸೊ ಇಲ್ಲೂ ಕೂಡ ನಿಮಗೆ ಜಾಗ್ವರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದಾರೆ. ಬನ್ನಿ, ಈ ಮನೆಯ ಥರ್ಡ್ ಬೆಡ್ರೂಮ್ ಹಾಗೂ ಲಾಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಸೊ ಇದು ಈ ಮನೆಯ ಲಾಸ್ಟ್ ಬೆಡ್ರೂಮ್. ಸೊ ಇಲ್ಲೂ ಕೂಡ ನಿಮಗೆ ಕ್ವೀನ್ ಸೈಜ್ ಬೆಡ್ ಇಡೋಕೆ ಫೆಸಿಲಿಟಿ ಕೊಟ್ಟಿದ್ದಾರೆ. ಜೊತೆಗೆ ಡ್ರೆಸ್ಸಿಂಗ್ ಮಿರರ್ ಇದೆ, ಕಬರ್ಡ್ ಫೆಸಿಲಿಟೀಸ್, ಇದರಲ್ಲೂ ಕೂಡ ಸಾಫ್ಟ್ ಕ್ಲೋಸಿಂಗ್ ಕಬರ್ಡ್ ಇದೆ. ಜೊತೆಗೆ ಪ್ರತಿಯೊಂದು ರೂಮಲ್ಲೂ ವಿಂಡೋ ಇದೆ. ಸೊ ನನ್ನ ಗಾಳಿ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು AC point, ಈ ರೂಮಲ್ಲೂ ಕೂಡ ನಿಮ್ಗೆ AC point ಕೊಟ್ಟಿದೆ. ಜೊತೆಗೆ ಇದಕ್ಕೆ ಅಟ್ಯಾಚ್ ವಾಶ್ರೂಮ್ ಇದೆ. ಇದು ಈ ಮನೆಯ ಬಾಲ್ಕನಿ. ನೀವು ನೋಡ್ಬೋದು, ಎಷ್ಟು ಸ್ಪೇಷಿಯಸ್ ಆದಂಥ ಬಾಲ್ಕನಿ ಇದೆ. ಸೊ that ನೀವು ಇಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಿ ಫ್ಯಾಮಿಲಿ ಜೊತೆ ಸಿಟ್ ಔಟ್ ಮಾಡೋಕ್ಕೂ ತುಂಬ ಒಳ್ಳೆ ಜಾಗ. ಆ್ಯಂಡ್ ನಾನು ಅವಾಗಲೇ ಹೇಳ್ದಂಗೆ ಈ ಮನೆ ಎದುರುಗಡೆ ಪಾರ್ಕ್ ಇರೋದ್ರಿಂದ ನಿಮಗೆ ಮುಂದೆ ಯಾವುದೇ ರೀತಿ ಮನೆ ಬರಲ್ಲ. ಸೊ ಗಾಳಿಗೆ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಹಾಗೆ ಮೇಲೆ ಬರ್ತಿದ್ದಂಗೆ ನೀವು ಇಲ್ಲಿ ನಿಮಗೆ ಇಲ್ಲಿ ಬ್ಯೂಟಿಫುಲ್ ಆದಂಥ ವಾಲ್ ಪೇಂಟಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ನಿಮಗೆ ಮೇಲೆ ಕೂಡ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಮತ್ತು ಇನ್ನೊಂದು ಪ್ರಾವಿಷನ್ ಕೂಡ ಕೊಟ್ಟಿದ್ದಾರೆ. ಇನ್ನು ಟೆರೆಸ್ ವಿಚಾರಕ್ಕಂತ ಬಂದರೆ ಇಲ್ಲಿ ನಿಮಗೆ ಹ್ಯೂಜ್ ಆದಂಥ ಟೆರೆಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ವಾಟರ್ ಟ್ಯಾಂಕ್ ವಿಚಾರಕ್ಕಂತ ಬಂದರೆ ನಿಮಗೆ 1000 ಲೀಟರ್ ವಾಟರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಸ್ಟೇರ್ಸ್ ಕೂಡ ಮೇಲ್ಗಡೆ ಟ್ಯಾಂಕಿಗೆ ಹೋಗ್ಲಿಕ್ಕೆ ಸ್ಟೇರ್ಸ್ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಬಟ್ಟೆ ಹಾಕ್ಲಿಕ್ಕೆ ಕೂಡ ನಿಮಗೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಸೋಲಾರ್ ಇಟ್ಕೊಳ್ಳೋಕ್ಕೂ ಕೂಡ ಪ್ರಾವಿಷನ್ ಕೊಟ್ಟಿದ್ದಾರೆ. ಈ ಮನೇಲಿ ಯೂಸ್ ಮಾಡಿರುವಂಥ ಪೈಪ್ಸ್ ಬಂದು ಆಶೀರ್ವಾದ್ ಪೈಪ್ಸ್ ಆಗಿರುತ್ತೆ. ಇನ್ನು ಪೇಂಟ್ ವಿಚಾರಕ್ಕಂತ ಬಂದರೆ ಇಲ್ಲಿ ಅವರು ಏಷ್ಯನ್ ಪೇಂಟ್ಸ್ ಯೂಸ್ ಮಾಡಿದ್ದಾರೆ. ಇನ್ನು ಸ್ವಿಚ್ ಅಂದರೆ ಅವರು ಲೀಶಾ ಸ್ವಿಚಸ್ ಯೂಸ್ ಮಾಡಿದ್ದಾರೆ. ಈ ಮನೆ ಟೋಟಲ್ ಆಗಿ 14 ಪಿಲ್ಲರ್ಸ್ ಇಂದ ಕಟ್ಟಿದ್ದಾರೆ. ಆ್ಯಂಡ್ ಕಂಪ್ಲೀಟ್ ಮನೆ ನಿಮಗೆ ರೆಡ್ ಬ್ರಿಕ್ಸ್ ಇಂದ ಕಟ್ಟಿರ್ತಾರೆ. ವಿಜಯನಗರ್ ಫೋರ್ತ್ ಸ್ಟೇಜ್ ಅಂದ್ರೆ ನಿಮಗೂ ಗೊತ್ತಿರುತ್ತೆ, ಯಾವುದೇ ಎಲ್ಲ ರೀತಿ ಎಮ್ಯುನಿಟೀಸ್ ಈ ಏರಿಯಾದಲ್ಲಿ ನಿಮ್ಗೆ ಸಿಗುತ್ತೆ ಅಂತ. ನಿಮ್ಗೆ ಏನಾದರೂ ಈ ಮನೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ನೀವು ಡೈರೆಕ್ಟಾಗಿ ನಮ್ಮ ಆಫೀಸ್ಗೆ ಬಂದು ಪ್ರಾಪರ್ಟಿನ ಬುಕ್ ಮಾಡ್ಕೋಬೋದು. ನಮ್ಮ ಆಫೀಸ್ ಇರೋದು ರಾಮಸ್ವಾಮಿ ಸರ್ಕಲಲ್ಲಿ. ನಿಮಗೆ ಯಾವುದೇ ರೀತಿ ವಿಸಿಟಿಂಗ್ ಚಾರ್ಜಸ್ ಇರಲ್ಲ, ಎಲ್ಲ ಫ್ರೀ ವಿಸಿಟಿಂಗ್ ಆಗಿರುತ್ತೆ. ಸೊ ಇನ್ನೂ ಹೆಚ್ಚು ಒಳ್ಳೊಳ್ಳೆ ಪ್ರಾಪರ್ಟೀಸ್ನ ನಾವು ನಿಮ್ಮ ಮುಂದೆ ತರ್ತಿರ್ತೀವಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Jai Shriram.